Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ chudidar ಟಾಪ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಕಟಿಂಗ್ ಮಾಡೋದ್ರಿಂದ ತುಂಬ ಸುಲಭವಾಗಿ ಚೂಡಿದಾರ್ನ ಕಟಿಂಗ್ ಮಾಡ್ಬೋದು. ಬಿಗಿನರ್ಸ್ ಕೂಡ ಒಂದು ಸಲ ಟ್ರೈ ಮಾಡಿ ತುಂಬ ಸುಲಭವಾಗಿ ಕಟಿಂಗ್ ಮಾಡ್ಬೋದು. ಇವಾಗ ಫಸ್ಟ್ ಟಾಪ್ನ ಅಳತೆ ಟಾಪ್ನ ತಗೋತಾ ಇದ್ದೀನಿ. ಅಳತೆ ಟಾಪ್ನ ನಾವು ಅಳತೆ ಟಾಪ್ನ ಅಗಲ ಎಷ್ಟಿದೆ ಅಷ್ಟನ್ನು ಇಟ್ಕೊಂಡು, ಅಳತೆ ಟಾಪ್ನ ಅಗಲ ಎಷ್ಟಿದೆ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ನಾನು ನೋಡಿ ಯಾವ ರೀತಿ ಇಡ್ತೀನಿ ಅಂತ ತೋರಿಸ್ತೀನಿ. ಲೈನಿಂಗ್ನ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಆ ಕಡೆ ಒಂದು ಇಂಚು ಮತ್ತು ಈ ಕಡೆ ಒಂದು ಇಂಚು ಅಗಲಾಗೆ ತಗೊಂಡು ನಾವು ಲೈನಿಂಗ್ನ ಕಟಿಂಗ್ ಮಾಡ್ಕೋಬೇಕು. ಇದು ಲೈನಿಂಗ್ ಒಂದೂವರೆ ಮೀಟ್ರ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಸೈಡಲ್ಲಿ ಕಟಿಂಗ್ ಹೋಗ್ತಾ ಇದೆ. ಒಂದು ಕಾಲು ಮೀಟ್ರ್ ಆದರೂ ಕೂಡ ಸಾಕಾಗುತ್ತೆ. ನಾನು ಒಂದೂವರೆ ಮೀಟ್ರ್ ತರಿಸಿದ್ದೆ, ಅದಕ್ಕೋಸ್ಕರ ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ ಇದನ್ನು. ಸೈಡಲ್ಲಿ ಅದು ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕಾಗುತ್ತೆ, ಅದಕ್ಕೋಸ್ಕರ. ನೀವು ಸ್ಲೀವ್ಸಲ್ಲಿ ಲೈನಿಂಗ್ ಹಾಕಲಿಲ್ಲ ಅಂತಂದರೆ ತರ್ಟಿ ಫೋರ್ ತರ್ಟಿ ಸಿಕ್ಸ್ಗೆಲ್ಲ ನೀವು ಒಂದು ಕಾಲು ಮೀಟ್ರ್ ಲೈನಿಂಗ್ ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಮಧ್ಯೆ ಫೋಲ್ಡ್ ಮಾಡಿ, ಈ ರೀತಿ ಮಧ್ಯೆ ಫೋಲ್ಡ್ ಮಾಡಾದಮೇಲೆ ನೆಕ್ ವಿಡ್ತು ಮತ್ತು ಭುಜ. ಇವಾಗ ಮೂವತ್ತ ನಾಲ್ಕು ಎದೆ ಸುತ್ತಳತೆ ಅಂತ ಯಾವ ರೀತಿ ಕಂಡುಹಿಡಿಯೋದು ಅಂತಂದರೆ, ಆರ್ಮೋಲ್ ಜಾಯಿಂಟಿಂದ ಆರ್ಮೋಲ್ ಜಾಯಿಂಟ್ವರೆಗೆ ಟೇಪ್ ಇಟ್ಕೊಂಡು ಈ ರೀತಿ ಟೇಪ್ ಇಟ್ಕೊಂಡು ನೀವು ನೋಡಿ ಎಷ್ಟಿರುತ್ತೆ ಅದರ ಸುತ್ತಳತೆ ತಗೊಂಡ್ರೆ ನಿಮಗೆ ಸಿಗುತ್ತೆ ಎಷ್ಟು ಅಂತ. ಈಗ ಮೂವತ್ತ್ನಾಲ್ಕು ಎದೆ ಸುತ್ತಳತೆಗೆ ಬ್ಲೌಸ್ ಮೆಜರ್ಮೆಂಟ್ ಥರನೇ ಇದಕ್ಕೂ ಕೂಡ ತಗೋಬೋದು. ನಾನು ಐದು ಕಾ ಐದೂವರೆಗೆ ತಗೋತಾ ಇದ್ದೀನಿ. ಆರ್ಮೋಲ್ ಕೂಡ ಐದೂವರೆಗೆ ತಗೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮೋಲ್ ಮತ್ತು ಇದರಲ್ಲಿ ಯಾವುದೇ ರೀತಿ ಶೇಪ್ ತೆಗೆಯೋ ಅವಶ್ಯಕತೆ ಇಲ್ಲ. ಇವಾಗ ಫ್ರಂಟ್ ಡೀಪು ಆರು ಇಂಚ್ಗೆ ತಗೋತಾ ಇದ್ದೀನಿ. ನೆಕ್ ವಿಡ್ತು ಎರಡು ಕಾಲು ಮತ್ತು ಭುಜ ಮೂರು ಕಾಲು. ಆರ್ಮೋಲಲ್ಲಿ ಫ್ರಂಟ್ ಬ್ಯಾಕು ಯಾವುದೇ ರೀತಿ ಶೇಪ್ ತೆಗಿಬೇಡಿ, ಒಂದು ಇಂಚ್ಗೆ ಮಾರ್ಕ್ ಮಾಡಿ ರೌಂಡ್ ಶೇಪ್ ಕೊಡಿ ಅಷ್ಟೇ. ಯಾವುದೇ ರೀತಿ ಶೇಪ್ ತೆಗೆಯೋ ಅವಶ್ಯಕತೆ ಇಲ್ಲ. ಫ್ರಂಟಲ್ಲಿ ಇವಾಗ ಕಟಿಂಗ್ ಮಾಡಾಯಿತು. ಬ್ಯಾಕಲ್ಲಿ ಸ್ವಲ್ಪ ಡೀಪ್ ಜಾಸ್ತಿ ಇರೋದ್ರಿಂದ ಬ್ಯಾಕಲ್ಲಿ ಸಪ್ರೇಟ್ ಬ್ಯಾಕ್ ಈ ರೀತಿ ಎಳೆದು ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕಲ್ಲಿ ಸೆವೆನ್ ಇಂಚಸ್ಗೆ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರಂಟು ಮತ್ತು ಬ್ಯಾಕು ರೆಡಿ ಆಯಿತು. ಸೈಡಲ್ಲಿ ನಾನು ಯಾವುದೇ ರೀತಿ ಮಾರ್ಕ್ ಮಾಡ್ತಾಯಿಲ್ಲ, ಸ್ಟಿಚಿಂಗ್ ಮಾಡುವಾಗಲೇ ತೋರಿಸ್ತೀನಿ ಯಾವ ರೀತಿ ಮಾರ್ಕ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದು ಅಂತ. ಇವಾಗ ಸ್ಲೀವ್ಸ್ನು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಸೇಮ್ ನಾವು ಬ್ಲೌಸ್ ಸ್ಲೀವ್ಸ್ ಯಾವ ರೀತಿ ಕಟಿಂಗ್ ಮಾಡ್ತೀವಿ ಅದೇ ರೀತಿ ಕಟಿಂಗ್ ಮಾಡಬೇಕು. ಬಟ್ ಡೌನಿಂಗ್ ತಗೊಳ್ಳುವಾಗ, ಸ್ಲೀವ್ಸ್ದು ಡೌನಿಂಗ್ ತಗುವಾಗ ಹಾಫ್ ಇಂಚ್ ಸ್ವಲ್ಪ ಕಡಿಮೆ ಮಾಡಬೇಕು ಅಷ್ಟೇ. ಇವಾಗ ನೋಡಿ, ಫಸ್ಟ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿದ್ದೀನಿ. ಹತ್ತು ಇಂಚ್ಗೆ ಅವ್ರದ್ದು ಬ್ಲೌಸ್ ಉದ್ದ ಇದೆ, ಅದಕ್ಕೋಸ್ಕರ ಹತ್ತು ಇಂಚ್ಗೆ ಮಾರ್ಕ್ ಮಾಡಿ ಮೂರು ಇಂಚ್ಗೆ ಡೌನಿಂಗ್ನ ಕೊಟ್ಟಿದ್ದೀನಿ. ನೀವು ಅದೇ ರೀತಿ ಕಟಿಂಗ್ ಮಾಡಿ. ಸ್ಲೀವ್ಸ್ ಸೈಡಲ್ಲಿ ಸ್ವಲ್ಪ ಬಟ್ಟೆ ಕಡಿಮೆ, ಅದಕ್ಕೋಸ್ಕರ ಅಟ್ಯಾಚ್ ಮಾಡೋದಕ್ಕೋಸ್ಕರ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಡ್ರೆಸ್ ಪೀಸು ಅವ್ರದ್ದು. ಡ್ರೆಸ್ ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ, ನೀವು ಮಧ್ಯೆ ಫೋಲ್ಡ್ ಮಾಡಬೇಡಿ. ನಿಮಗೆ ಡ್ರೆಸ್ ಪೀಸ್ ನಾವು ಲೈನಿಂಗ್ ಎಷ್ಟು ಕಟ್ ಮಾಡಿರ್ತೀವಿ ಅಷ್ಟಕ್ಕೆ ಡ್ರೆಸ್ನ ಈ ರೀತಿ ಫೋಲ್ಡ್ ಮಾಡಿ ಅಷ್ಟೇ.
ನೀವು ಮಧ್ಯೆ ಫೋಲ್ಡ್ ಮಾಡಿಬಿಟ್ರೆ ನಮಗೆ ಡ್ರೆಸ್ ಸ್ಲೀವ್ಸ್ಗೆ ತ್ರೀ ಫೋರ್ ಸ್ಲೀವ್ಸ್ ಬೇಕು ಅಂತಂದರೆ ಅದು ಸಿಗೋದಿಲ್ಲ. ಅದಕ್ಕೋಸ್ಕರ ನಮಗೆ ಎಷ್ಟು ನಾವು ಲೈನಿಂಗ್ನ ಕಟ್ ಮಾಡಿರ್ತೀವಿ ಅಷ್ಟಕ್ಕೆ ಮಾತ್ರನೇ ನೀವು ಡ್ರೆಸ್ನ ಅಷ್ಟಕ್ಕೆ ಮಾತ್ರ ಡ್ರೆಸ್ನ ನೀವು ಮ ಫೋಲ್ಡ್ ಮಾಡಬೇಕಾಗುತ್ತೆ. ಈ ರೀತಿ ಕಟಿಂಗ್ ಮಾಡಿ ತೆಗೀರಿ. ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ತಗೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಅದು ಎಷ್ಟಿರುತ್ತೆ ಅಷ್ಟಕ್ಕೆ ತಗೊಳ್ಳಿ. ಇದು ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಬಿಗಿನರ್ಸ್ಗೆ ಸೈಡ್ ಫಿಟ್ಟಿಂಗ್ ಮಾಡಲಿಲ್ಲ ಅಂತಂದರೂ ಕೂಡ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.